ಯಾರು? ಅವ್ರ ಬಗ್ಗೆ ಗೊತ್ತಿದ್ಯಾ? ಅವ್ರ ಬಗ್ಗೆ ಗೊತ್ತಿದ್ಯಾ? ಈಗ ಎಲ್ಲರೂ ಕೂಡ ಮಂತ್ರ ಹೇಳಿ, ಗುರು ಬ್ರಹ್ಮ ಮಂತ್ರ ಹೇಳಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಓಂ ಶಾಂತಿ ಶಾಂತಿ ಶಾಂತಿ. ಅದು ಹೇಳಿಲ್ಲ ನೋಡಿ. ಪರಬ್ರಹ್ಮ ಅಂದ್ರೆ ನೋಡಿ ಇವರೇ ಇಲ್ಲಿರ್ತಕ್ಕಂಥವ್ರು. ಅವ್ರಿಗೆ ಪರಮಾತ್ಮ ಅಂತ ಹೇಳ್ತಾರೆ. ಇವರು ಬ್ರಹ್ಮ ವಿಷ್ಣು ಶಂಕರ, ಗೊತ್ತಾಯ್ತಾ? ಈ ತ್ರಿಮೂರ್ತಿಗಳಿಗೂ ಮೇಲೆ ಇರ್ತಕ್ಕಂಥವ್ರಿಗೆ ಪರಮಾತ್ಮ. ಅವ್ರು ಎಲ್ಲಿದ್ದಾರೆ? ಮೇಲೆ ಇರ್ತಾರೆ. ಇಲ್ಲಿ ಬ್ರಹ್ಮ ವಿಷ್ಣು ಶಂಕರ್ ಇದ್ದಾರೆ, ಇಲ್ಲಿ ನಾವಿದ್ದೀವಿ. ಇದು ತ್ರಿಲೋಕಗಳ ಚಿತ್ರ. ಇದ್ರ ವಿವರ ನಿಮ್ ಬುಕ್ಕಲ್ಲಿದೆ, ನಿಮ್ಗೆ ಕೊಟ್ಟಿರೋ ಬುಕ್ಕಲ್ಲಿದೆ. ಇದು ಭೂಲೋಕ, ಇದು ಸೂಕ್ಷ್ಮ ಲೋಕ, ಇದು ಮೂಲಲೋಕ. ನಾವು ಮೆಡಿಟೇಷನ್ ಅಲ್ಲಿ ಕೂತ್ಕೊಂಡಾಗ ಇಲ್ಲಿ ಕೂತಿರ್ತೀವಿ, ನಮ್ಮ ಮನಸ್ಸು ಬುದ್ಧಿ ಇಲ್ಲಿಗೆ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ? ಪರಂಧಾಮಕ್ಕೆ ಹೋಗುತ್ತೆ. ಸೊ ನೀವೇನ್ ಮಾಡ್ಬೇಕು, ಇಲ್ಲಿ ಕಣ್ಣು ಮುಚ್ಕೊಂಡು ಒಳಗಡೆ ಧ್ಯಾನ ಮಾಡ್ಬೇಕು. ಧ್ಯಾನ ಮಾಡಿದಾಗ ಭಲೆ ನಿಮ್ ಶರೀರ ಈ ಮಣ್ಣಿನ ಮೇಲೆ ಭೂಮಿ ಮೇಲೆ ಇದೆ, ಆದ್ರೆ ನಿಮ್ ಮನ್ಸೆಲ್ಲ ಎಲ್ಲಿರ್ಬೇಕು? ದೇವ್ರ ಕಡೆ ಪರಂಧಾಮದಲ್ಲಿ ಇರ್ಬೇಕು. ಅದನ್ನ ಮೆಡಿಟೇಷನ್ ಅಂತ ಹೇಳೋದು, ಗೊತ್ತಾಯ್ತಾ? ಈಗ ದೇವ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀವಿ, ಎಲ್ಲ ಕೇಳಿಸ್ಕೊಳ್ಳಿ. ದೇವ್ರು ಏನಾಗಿದ್ದಾರೆ? ಸರ್ವಾತ್ಮಗಳ ತಂದೆ ದೇವರು. ನೋಡಿ, ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಕ್ರಿಶ್ಚಿಯನ್ಸು, ಜೈನ್ಸು, ಪಾರ್ಸಿಗಳು, ಎಲ್ಲಾ ಧರ್ಮದವರು ಕೂಡ ಪರಮಾತ್ಮನ ನೆನಪು ಮಾಡ್ತಾರೆ, ಹೌದಾ ಇಲ್ವಾ? ದೇವರೊಬ್ಬನ ಎರಡ? ದೇವನೊಬ್ಬ ನಾಮ ಹಲವು. ಎಲ್ಲರೂ ಹೇಳಿ, God is one, names are many. ಅಂದ್ರೆ ದೇವರು ಇಡೀ ವಿಶ್ವ ಅನ್ನುವಂಥ ಕುಟುಂಬಕ್ಕೆ ಯಜಮಾನ. ಅಂದ್ರೆ ಈ ಪ್ರಪಂಚ ಅನ್ನುವಂಥದ್ದು ಒಂದು ವಿಶ್ವ, ಒಂದು ಕುಟುಂಬ. ಈ ಕುಟುಂಬಕ್ಕೆಲ್ಲ ಯಜಮಾನರವರು. ಅದರಿಂದ ಅವ್ರಿಗೆ ಸುಪ್ರೀಂ ಸೋಲ್ ಅಂತ ಹೇಳ್ತೀವಿ. ಆ ಸುಪ್ರೀಂ ಸೋಲ್ ಅನ್ನ ನೆನಪು ಮಾಡೋದನ್ನ ಮೆಡಿಟೇಷನ್ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ಪರಮಾತ್ಮ ಹೇಗಿದ್ದಾರೆ ಅನ್ನೋದನ್ನ ಇನ್ನೊಂದು ಚಾರ್ಟ್ ಮುಖಾಂತರ ನಿಮ್ಗೆ ತೋರಿಸಿ ಹೇಳ್ಕೊಡ್ತೀನಿ. ನೋಡಿ, ಪರಮಾತ್ಮ ಯಾವ ತರ ಇದ್ದಾರೆ ನೋಡ್ಕೊಳ್ಳಿ. ಪರಮಾತ್ಮನ ಹೆಸರುಗಳು ಹೇಳ್ತೀನಿ, ಎಲ್ರು ಹೇಳ್ಬೇಕು. ಹೇಳ್ತೀರಾ? ಜ್ಞಾನ ಸಾಗರ, ಪ್ರೇಮ ಸಾಗರ, ಆನಂದ ಸಾಗರ, ದಯಾಸಾಗರ, ಕರುಣಾಸಾಗರ, ಪವಿತ್ರತಾ ಸಾಗರ, ಸರ್ವಶಕ್ತಿವಂತ, ಸರ್ವಜ್ಞ, ತ್ರಿಕಾಲದರ್ಶಿ, ತ್ರಿಲೋಕಿನಾಥ, ತ್ರಿಭುವನೇಶ್ವರ.
ತ್ರಿಭುವನೇಶ್ವರ.
ಇವೆಲ್ಲ ಹೆಸರುಗಳು ತುಂಬಾ ಇದಾವೆ. ಇವೆಲ್ಲ ಹೆಸರುಗಳು ನಿಮ್ಗೆ ಕೊಟ್ಟಿರುವಂತ ಬುಕ್ ಅಲ್ಲಿ ಇದಾವೆ. ಅವ್ರನ್ನ ಯಾವ ತರ ಮೆಡಿಟೇಷನ್ ಮಾಡ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಮೆಡಿಟೇಷನ್ ಮಾಡಕ್ಕೆ ಈ ಚಾರ್ಟ್ ನೋಡಿ. ಹೇಗೆ ನಿಮ್ಮ ತಂದೆ ಇದ್ದಾರೆ, ನೀವಿದ್ದೀರಾ, ನೀವೇನ್ ಮಾಡ್ತೀರಾ? ನಿಮ್ಮ ಫಾದರ್ ನೆನಪು ಮಾಡ್ತೀರಾ, ಹೌದಾ ಇಲ್ವಾ? ನಿಮ್ ಡ್ಯಾಡಿ ಎಲ್ಲಿದ್ದಾರೆ ಅಂದ ತಕ್ಷಣ ಏನ್ ಮಾಡ್ತೀರಾ? ನಿಮ್ಮ ಊರಿನಲ್ಲಿ ನಿಮ್ಮ ತಂದೆ ನೆನಪು ಮಾಡ್ತೀರಾ. ಅದೇ ತರ ದೇವರನ್ನ ನಾವು ಈ ರೀತಿ ನೆನಪು ಮಾಡ್ಬೇಕು. ನಮ್ಮ ಮನಸ್ಸು ನೆಗೆಟಿವ್ ಕಡೆ ಹೋಗ್ಬಾರ್ದು, ನೆಗೆಟಿವ್ ಥಾಟ್ಸ್ ಕಡೆ ಹೋಗ್ಬಾರ್ದು, ಕೆಟ್ಟ ಆಲೋಚನೆಗಳ ಕಡೆ ಹೋಗ್ಬಾರ್ದು, ದೇವ್ರ ಕಡೆ ಬುದ್ಧಿ ಹೋಗ್ಬೇಕು. ಅದನ್ನೇ ಇಲ್ಲಿ ತೋರಿಸ್ಕೊಡ್ತಾ ಇರೋದು. ಅಂದ್ರೆ ನಿಮ್ಮ ನೀವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನನ್ನ ಧ್ಯಾನ ಮಾಡ್ಬೇಕು. ಈ ರೀತಿ ಧ್ಯಾನ ಮಾಡೋದ್ರಿಂದ ನಿಮ್ಮ ಆತ್ಮದ ಶಕ್ತಿಗಳು ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈಗ ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿ. ಎಲ್ಲ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಯಾವ ತರ ಕೂತ್ಕೊಬೇಕು? ಸ್ಟ್ರೈಟ್ ಆಗಿ ಕೂತ್ಕೊಬೇಕು. ಹಾ, ಎಸ್. ಈ ಕೈಗಳು ಚಿನ್ಮುದ್ರೆ, ಚಿನ್ಮುದ್ರೆ ಗೊತ್ತಲ್ಲ? ಚಿನ್ಮುದ್ರೆಯಲ್ಲಿ ಇಡಬೇಕು, ತೊಡೆ ಮೇಲೆ ಇಟ್ಕೊಬೇಕು, ಬೆನ್ನು ನೇರವಾಗಿರ್ಲಿ, ಆ ಕಡೆ ಈ ಕಡೆ ನೋಡ್ಬೇಡ್ರಿ, ಯಾರು ಶಬ್ದ ಮಾಡ್ಬೇಡ್ರಿ, ಸೈಲೆಂಟ್ ಆಗಿ ಮೆಡಿಟೇಷನ್ ಮಾಡಿ. ಮೊದಲಿಗೆ ಓಂಕಾರ ಮಾಡೋಣ. ಒಟ್ಟಿಗೆ ಎಲ್ಲರೂ ಕೂಡ ಓಂಕಾರ ಧ್ಯಾನ ಮಾಡೋಣ. ಓ ಈ ಹೇಳ್ಕೊಡೋದನ್ನ ನೀವು ಮನಸ್ಸಲ್ಲೇ ತಿಳ್ಕೊಳ್ಳಿ. ನಾನು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ.
ಕಣ್ಮುಚ್ಚಿ.
ಗಮನಿಸಿ ನಿಮ್ಮ ಆತ್ಮವನ್ನ. ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಚೈತನ್ಯ ಶಕ್ತಿ ಬ್ರೈನ್ನ ಸೆಂಟರ್ ಪಾಯಿಂಟ್ ಅಲ್ಲಿ ಹೊಳಿತಾ ಇದೆ. ಎಷ್ಟೊತ್ತು ಹೇಳಿ ನಿಮ್ಮ ಉಸಿರಾಟಗಳನ್ನು ನಿಮ್ಮ ಶರೀರದಲ್ಲೆಲ್ಲ ನರ ನಾಡಿಗಳಲ್ಲಿ ಚೈತನ್ಯ ತುಂಬಿರೋದೇ ಆತ್ಮ.
ಅದನ್ನೇ ಓಂಕಾರದಲ್ಲಿ ನಾವು ಆತ್ಮಸ್ಮರಣೆ ಮಾಡ್ತೇವೆ. ನಾನು ಆತ್ಮ, ಮನಸ್ಸು, ಬುದ್ಧಿ, ಸಂಸ್ಕಾರದಿಂದ ಕೂಡಿದ್ದೇನೆ. ನಾನು ಪರಿಶುದ್ಧವಾದ ಆತ್ಮ ಆಗಿದ್ದೇನೆ. ನನ್ನ ಮನಸ್ಸು ಸಕಾರಾತ್ಮಕ ಆಲೋಚನೆಗಳನ್ನೇ ಮಾಡ್ತಾ ಇದೆ. ಏಕಾಗ್ರ ಚಿತ್ತವಾಗಿದೆ ನನ್ನ ಮನಸ್ಸು. ನಾನು ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ. ನಾನು ಶುದ್ಧವಾದ ಆತ್ಮ ಆಗಿದ್ದೇನೆ. ನಾನು ಪ್ರಕಾಶ ಸ್ವರೂಪ ಆತ್ಮ ಆಗಿದ್ದೇನೆ. ಈ ಜಗತ್ತಿನಲ್ಲಿ ನಾನು ಪಾತ್ರಧಾರಿಯಾಗಿ ಬಂದಿದ್ದೇನೆ. ಶ್ರೇಷ್ಠ ರೀತಿಯಲ್ಲಿ ಪಾತ್ರವನ್ನು ಅಭಿನಯಿಸಬೇಕಾಗಿದೆ. ನನ್ನ ಮೂಲ ಮನೆ ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳ ಆಚೆ ಇದೆ. ಸೂಕ್ಷ್ಮ ಲೋಕಕ್ಕಿಂತಲೂ ಇನ್ನೂ ಎತ್ತರದಲ್ಲಿರ್ತಕ್ಕಂಥ ಲೋಕ ಯಾವುದನ್ನು ಪರಂಧಾಮ ಅಂತ ಕರೆಯಲಾಗುತ್ತೆ, ಆ ಲೋಕದಲ್ಲಿ ನಾನು ಆತ್ಮ ಇದ್ದೆ. ಅಲ್ಲಿಂದನೇ ಬಂದಿರೋದು. ಕೊನೆಗೆ ನಾನು ಅಲ್ಲಿಗೆ ಹೋಗಬೇಕಾಗಿದೆ. ಆ ಲೋಕಕ್ಕೆ ನಾನೀಗ ಬುದ್ಧಿಯಿಂದ ಹೋಗ್ತಾ ಇದ್ದೇನೆ. ಮನಸ್ಸು ಬುದ್ಧಿಯ ಮುಖಾಂತರ ಈ ಶಬ್ದ ಜಗತ್ತನ್ನು ಮರೆತು ನಿಶಬ್ದ ಜಗತ್ತಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಪರಂಜ್ಯೋತಿ ಸ್ವರೂಪದಲ್ಲಿ ಪರಮಾತ್ಮ ತನ್ನ ಎಲ್ಲ ಶಕ್ತಿಗಳನ್ನ ಇಡೀ ಸಮಸ್ತ ಲೋಕಗಳಿಗೆ ಕೊಡ್ತಾ ಇದ್ದಾರೆ. ಅಲ್ಲಿಂದ ಇಡೀ ಜಗತ್ತಿಗೆ ಶಕ್ತಿ ರೇಡಿಯೇಷನ್ ಆಗ್ತಾ ಇದೆ. ನಾನು ಪರಮಾತ್ಮನ ಸಮ್ಮುಖದಲ್ಲಿ ತಲುಪಿದ್ದೇನೆ. ಪರಮಾತ್ಮನಿಂದ ನನ್ನ ಆತ್ಮಕ್ಕೆ ಎಲ್ಲ ಪ್ರಕಾರದ ಶಕ್ತಿಗಳು ತುಂಬ್ತಾ ಇದೆ. ನಾನು ರೀಚಾರ್ಜ್ ಆಗ್ತಾ ಇದ್ದೇನೆ. ನನ್ನ ಆತ್ಮ ಬ್ಯಾಟ್ರಿ ಫುಲ್ಲಿ ಚಾರ್ಜ್ ಆಗಿದೆ. ಎಲ್ಲ ಶಕ್ತಿಗಳನ್ನು ತುಂಬಿಸಿಕೊಂಡು ವಾಪಸ್ ಈ ಸಾಕಾರ ಜಗತ್ತಿಗೆ ಬರ್ತಾ ಇದ್ದೇನೆ.
ನಾನು ಶಕ್ತಿಶಾಲಿ ಆತ್ಮ. ಈ ದೇಹದಲ್ಲಿ ಭೂಮಧ್ಯ ಸ್ಥಾನದಲ್ಲಿ ನಿವಾಸ ಮಾಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಿಧಾನ ಕಣ್ ತೆಗೀರಿ. ನನ್ನ ಬ್ರೈನ್ ತುಂಬಾ ಚೆನ್ನಾಗಿದೆ ಹೇಳ್ಕೊಳ್ಳಿ. ಬ್ರೈನ್ ಮೇಲೆ ಇಟ್ಕೊಳ್ಳಿ. ನನ್ನ ಬ್ರೈನ್ ತುಂಬಾ ಚೆನ್ನಾಗಿದೆ. ನಾನು ಒಳ್ಳೆ brilliant student. I am a good boy. I am a good boy. I am a good girl. Boys ಹೇಳ್ಕೊಳ್ಳಿ. I am a talented. ಒಳ್ಳೆ ಸಂಸ್ಕಾರವಂತ, ಒಳ್ಳೆ ಸದ್ಗುಣವಂತರಿಗೆ. ಈಗ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇದುವರೆಗೂ ವಿದ್ಯಾರ್ಥಿಯ ಜೀವನದಲ್ಲಿ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಆಗಿರ್ಬೋದು, ಧ್ಯಾನದ ಮಹತ್ವ ಎಷ್ಟಿದೆ ಅಂತ ತಿಳಿಸ್ಕೊಟ್ಟಂತ ಶ್ರೀ BK Narayanaswamy sir ಅವರಿಗೆ ವಂದನೆಗಳು. ಶಿವಜ್ಞಾನ ವಿದ್ಯಾ ಕೇಂದ್ರ ಸಂಜೇನಹಳ್ಳಿ ಮತ್ತು ಸರ್ಕಾರಿ ಪ್ರೌಢಶಾಲೆ ದೇವರಾಯ ಸಮುದ್ರ ಇಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ 2023-24ನೇ ಸಾಲಿನ SLC ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಅದ್ಭುತವಾಗಿ ಚಾಲನೆ ಕೊಡೋದಕ್ಕೆ ನಮ್ಮ ವಿದ್ಯಾರ್ಥಿಗಳಾದಂಥ ವರಲಕ್ಷ್ಮಿ ಮತ್ತು ಸಂಗಡಿಗರು ಪ್ರಾರ್ಥನೆಯನ್ನ ಮಾಡಬೇಕಾಗಿ.
ಹತ್ರ ಬಾ. ಹಿಂದೆ ತಗೋ. ಹತ್ರ ಹತ್ರ.
ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗಜೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಪ್ರಾರ್ಥನೆಯನ್ನು ಮಾಡಿದಂಥ ವಿದ್ಯಾರ್ಥಿನಿಗೆ ವಂದನೆಗಳು. ಈಗ ಬಂದಂಥ ಮಹನೀಯರನ್ನ ಮತ್ತು ಅತಿಥಿ ಮಹೋದಯನ್ನ ಸ್ವಾಗತವನ್ನು ಮಾಡ್ತಾ ಇದ್ದಾರೆ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾಗಿರುವಂಥ ಮಹೇಶ್ ಸರ್.
ಶಿವಜ್ಞಾನ ವಿದ್ಯಾಕೇಂದ್ರ, ಮಿನಿಜೇನಹಳ್ಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ದೇವರಾಯ ಸಮುದ್ರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಶಾಲೆಯಲ್ಲಿ ಕಳೆದ ಸಾಲಿನಲ್ಲಿ 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಈ ಪುರಸ್ಕಾರವನ್ನು ಹಮ್ಮಿಕೊಳ್ಳುವಂಥ ಮುಖ್ಯ ಉದ್ದೇಶ ಏನು ಗೊತ್ತಾ? ಅವರು ಮತ್ತಷ್ಟು ಪುರಸ್ಕಾರಗಳಿಗೆ ಅವಕಾಶ ಸಿಗಲಿ ಮತ್ತು ಅವರನ್ನು ಕಂಡು ನೀವು ಮುಂದಿನ ವರ್ಷ ಇಲ್ಲಿ ಬರುವಂತಾಗಲಿ ಅಂತ ಒಂದು ಒಳ್ಳೆಯ ಆಶಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರು ಹಾಗೂ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿರುವಂತಹ ಜಯಸ್ ಜನಾರ್ದನ್ ಸರ್ ಅವರು. ಅವರಿಗೆ ಎಲ್ಲರ ಪರವಾಗಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದಾರೆ ಗೌರವಾಧ್ಯಕ್ಷರು, ಈಶ್ವರಿ ವಿದ್ಯಾಲಯ, ಅಂತರಗಂಗೆ, ಕೋಲಾರ ಇದರ DK Narayanaswamy sir ಅವರು ಆಗಮಿಸಿದ್ದಾರೆ. ಅದೇ ರೀತಿ ಎನ್.ಎಸ್. ವೆಂಕಟೇಶ್ ಅಯ್ಯರ್ ಇವರು ಅತಿಥಿಗಳಾಗಿ ಆಗಮಿಸಿದ್ದಾರೆ. ನಂತರ DK ನಟರಾಜಣ್ಣ ಅವರು, ಆಧ್ಯಾತ್ಮ ಚಿಂತಕರು, ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. DK Bharati madam ಅವರು ಬಂದಿದ್ದಾರೆ. ಶಾಲೆಯ ಪರವಾಗಿ ಅವರಿಗೆ ಸ್ವಾಗತ. ಕಾರ್ಯಕ್ರಮ ಮೇಡಮ್ ಅವರು ಆಗಮಿಸಿದ್ದಾರೆ. ಕಾರ್ಯಕ್ರಮ ಪರವಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಹರೀಶ್ ಅವರು ಆಗಮಿಸಿದ್ದಾರೆ. ಹಾಗೂ ಕಾರ್ಯಕ್ರಮ.